ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Welcome back to my channel. ಇವತ್ತು ನಾವು ಊರಿಗೆ ಬಂದಿದ್ದೀವಿ. ಊರಿಗೆ ಬಂದಿದ್ದೀವಿ, ಮನೆ ದೇವ್ರಿಗೆ ಹೋಗೋಣ ಅಂದ್ಕೊಂಡಿದ್ದೀವಿ. ಮನೆ ದೇವ್ರಿಗೆ ಹೋಗ್ತಾ ಇದ್ದೀವಿ. ಈಗ ನಾನು ಅಲ್ಲಿ ನಿಮಗೆ ತೋರಿಸ್ತೀನಿ. ಮನೆ ದೇವ್ರಿಗೆ ಹೋಗ್ತಾ ಗದ್ದೆಗೆ ಹೊಲ ಎಲ್ಲ ಸುತ್ತಮುತ್ತ ಚೆನ್ನಾಗಿರತ್ತೆ. ಮತ್ತು ಇನ್ನು ದೇವಸ್ಥಾನ ಕೂಡ ಹಳೆಯ ದೇವಸ್ಥಾನ, ಅದು ಕೂಡ ಮನೆ ದೇವ್ರಿಗೆ ಹೋಗೋದ್ರಿಂದ ಅದು ಕೂಡ ವಿಡಿಯೋ ಮಾಡಿ ನಿಮಗೆ ಹಾಕ್ತೀನಿ. ಹಾಯ್. ಹೋಗೋಣ, ಎಲ್ಲ ರೆಡಿ ಆಗಿದ್ದೀವಿ, ಹೋಗ್ತಾ ಇದ್ದೀವಿ. ನೋಡಿ ಹೊರಗಡೆ ಎಷ್ಟು ಚೆನ್ನಾಗಿದೆ ಗೊತ್ತಾ? ನಾನು ತೋರಿಸ್ತೀನಿ. ನಮ್ಮ ಮನೆ ಮುಂದೆ ಬೆಳಕು ಬಿಸಿಲು ಎಲ್ಲ ಬರುತ್ತೆ ಇಲ್ಲಿ. ಇವ್ರು ನಮ್ಮ ಮಾವ ರಕ್ಕ ಅವ್ರಲ್ಲಿ ನಿಂತಿದಾರಲ್ಲ ಅವರು ನಮ್ಮ ಮಾವ. ನಮ್ಮ ಅತ್ತೆ.
ಫ್ರೆಂಡ್ಸ್, ಹೊರಟಿದ್ದೀವಿ ನೋಡಿ. ಕಾಲುವೆ ನೋಡ್ತಾ ಇದ್ದೀರಲ್ಲ, ತುಂಬ ಚೆನ್ನಾಗಿರುತ್ತೆ. ಕಾಲುವೆನಲ್ಲಿ ಎಲ್ಲ ಕಾಲುವೆನಲ್ಲೂ ನೀರು ಹರಿತಾ ಇದೆ, ಮಳೆ ಬಾಗಿರೋದ್ರಿಂದ ಚೆನ್ನಾಗಿತ್ತು. ನೋಡಿ, ಹಳ್ಳಿ ವಾತಾವರಣನೇ ಚಂದ. ಅತಿಯಾದ ಜನಸಂಖ್ಯೆ ಇಲ್ಲ, ಕಮ್ಮಿ ಜನಗಳು ಓಡಾಡ್ತಾರೆ, ಸೈಲೆಂಟಾಗಿರತ್ತೆ, ಒಂಥರ ಚೆನ್ನಾಗಿರತ್ತೆ. ಹೋಗ್ತಾ ಇದ್ದೀವಿ. ನೋಡಿ, ಖಾಲಿ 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 ರೋಡ್, ಇಷ್ಟೊಂದು ವೆಹಿಕಲ್ಸ್ ನೋಡಿ. ಕೊನೆಗೆ ದೇವಸ್ಥಾನಕ್ಕೆ ಬಂದ್ವಿ, ಮನೆ ದೇವ್ರಿಗೆ ಅಂತ ಬಂದ್ವಿ. ಬಂದಾಗ ನಾವು ಪೂಜಾರಪ್ಪನವ್ರಿಗೆ ಫೋನ್ ಮಾಡೇನೆ ಬಂದಿದ್ದು, ಏನಂದರೆ ಪೂಜೆ ಮಾಡ್ಸೋಕೆ ಬರ್ತಾ ಇದ್ದೀವಿ ಅಂತ. ಬಟ್ ಏನಾಯಿತು ಅಂದರೆ, ನಾವು ಅಲ್ಲಿಗೆ ಹೋಗೋದಕ್ಕೆ ಒಂದು ಕಾಲು ಗಂಟೆ ಮುಂಚೆ ಅವ್ರಿಗೆ ಒಂದು ಸಾವಿನ ಸುದ್ದಿ ಬಂತಂತೆ. ಆ ಊರಿನಲ್ಲಿ ಯಾರೋ ಸತ್ತೋಗಿದ್ರು. ಸೊ ಹಾಗಾಗಿ ಅವರು ದೇವಸ್ಥಾನದ ಬಾಗಿಲು ತೆಗಿಯಲ್ವಂತೆ, ಊರಿನಲ್ಲಿ ಯಾರೇ ಸತ್ರು ಅದು ಅವತ್ತು ತೆಗಿಯಲ್ಲ ಅಂತ ಹೇಳಿದ್ರು. 5 ಗಂಟೆ ತನಕ ಆಗತ್ತೆ. ಹಾಗಾಗಿ ಇನ್ನೊಂದು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. On the way ಹೋಗ್ತಾ ನನಗೆ ಹಂಗೆ ರಾಗಿ ತೋಟ ಗದ್ದೆ ಕಾಣಿಸ್ತು, ಹೊಲ. ಆ ಗದ್ದೆನಲ್ಲಿ ಹೋಗಿ ನಾನು ರಾಗಿ ತೆನೆ ಕಿತ್ಕೋತಾ ಇದ್ದೀನಿ.
ಫ್ರೆಂಡ್ಸ್ ನೋಡಿ, ನಾನು ಬೇರೆಯವ್ರ ಗದ್ದೆಗೆ ಬಂದ್ಬಿಟ್ಟು ಹೊಲಕ್ಕೆ ರಾಗಿ ತೆನೆ ಕಿತ್ಕೊಳ್ತಾ ಇದ್ದೀನಿ. ತುಂಬಾ ಎಳೆ ತೆನೆ ಇದು, ಚೆನ್ನಾಗಿರತ್ತೆ. ನಮ್ಗೆ ಯಾರನ್ನ ಪರ್ಮಿಷನ್ ಕೇಳೋಣ ಅಂದ್ರೆ ಯಾರು ಇಲ್ಲ, ಹಾಗಾಗಿ ಹಾಗೆ ಕಿತ್ಕೋತಾ ಇದ್ದೀವಿ. ನಿಮಗೂ ಈ ಥರ ರಾಗಿ ತೆನೆ ಸಿಕ್ಕಿದ್ರೆ ಮಿಸ್ ಮಾಡ್ದೇನೆ ಕಿತ್ಕೊಳ್ಳಿ. ಅಲ್ಲಿ ನೋಡಿ, ನಾವು ಕಾರ್ನಲ್ಲಿ ಒಂದು ಚಾಕು ಇಟ್ಟೇ ಇರ್ತೀವಿ, ಎಮರ್ಜೆನ್ಸಿಗೆ ಈ ರೀತಿ ಬೇಕಾಗತ್ತೆ ಅಂತ. ನೋಡಿ,
ತುಂಬ ಚೆನ್ನಾಗಿರುತ್ತೆ ರಾಗಿ ತೆನೆ.
ಚೆನ್ನಾಗಿದೆ.
ಏನಕ್ಕೆ ಅಂದರೆ ನಾನು ಅದರಲ್ಲಿ ಒಂದು ಸ್ವೀಟ್ ಮಾಡ್ತೀನಿ. ತುಂಬ ಪ್ರೋಟೀನ್ ಇರುವಂಥದ್ದು ರಾಗಿ, ಹಾಗಾಗಿ ರಾಗಿ ತೆನೆನಲ್ಲಿ ಏನಾದರೂ ಮಾಡೋಣ ಅಂತ ಡಿಶ್ಶು. ಅದನ್ನು ಕೂಡ ವಿಡಿಯೋ ವ್ಲಾಗ್ ಹಾಕ್ತೀನಿ ನಾನು, ಬನ್ನಿ ನೋಡೋಣ. ನಾವು ಅಲ್ಲಿಂದ ಬೇರೆ ದೇವಸ್ಥಾನಕ್ಕೆ ಬಂದ್ವಿ. ಇದು ಚಿಕ್ಕ ಅಂಕನಹಳ್ಳಿ ಅಂತ ನಮ್ಮೂರ್ ಪಕ್ಕದಲ್ಲೇ ಇರುವಂಥದ್ದು. ನಂದಿ ಬಸಪ್ಪನ ದೇವಸ್ಥಾನ ಇಲ್ಲಿ ತುಂಬಾ ಫೇಮಸ್ಸು. ಸುತ್ತಮುತ್ತಲಿನ ಹಳ್ಳಿಯವರೆಲ್ಲ ಬಂದು ಇಲ್ಲಿ ಪೂಜೆ ಮಾಡಿಸ್ತಾರೆ. ತುಂಬಾ ಹಳೆಯ ದೇವಸ್ಥಾನ. ಅಲ್ಲಿ ದೇವ್ರ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಬನ್ನಿ ನೋಡೋಣ, ಪೂಜೆ ಎಲ್ಲ ಆಗತ್ತೆ, ತುಂಬಾ ಚೆನ್ನಾಗಿರತ್ತೆ, ತುಂಬಾ ಫೇಮಸ್ ದೇವಸ್ಥಾನ ಅದು.
ಅಜ್ಜಿ, ನಾನು ಪರ್ಸ್ ಕೊಡಿ, ಒಂದ್ ನಿಮಿಷ, ಒಂದ್ ನಿಮಿಷ ಕೊಡಿ ಪರ್ಸ್.
ಬೊಮ್ಮೆಂಟಲಿ ಗ್ರಾಮವಾಸಿ ಹಾಸಿನಿ ನಾಮ್ನ್ಯ ವೇದ ಆಯತನವಾನ್ ಭವತಿ. ಯ ಓಮಸ್ಯ ತಪತ ಆಯತನಂ ಆಯತನವಾನ್ ಭವತಿ. ಓಂ ನಮಃ ಶಿವಾಯ ನಮಃ. ಓಂ ಶ್ರೀ ನಂದಿ ಬಸವೇಶ್ವರ ಸ್ವಾಮಿ ದೇವತಾಭ್ಯಾಂ ನಾನಾವಿಧ ಪರಿಮಳ ಪುಷ್ಪಪತ್ರಾಣಿ ಸಮರ್ಪಯಾಮಿ. ಯಥಾ ಸಮರ್ಥ ಪಾದಯೋಃ ದಕ್ಷಿಣಾಂ ಸಮರ್ಪಯಾಮಿ. ಶಿರಸಾ ಪ್ರದಕ್ಷಿಣಾ ನಮಸ್ಕಾರಂ ಕರೋಮಿ. ವಾಗರ್ತಾವಿವ ಸಂಪೃಕ್ತೋ ವಾಗರ್ತ ಪ್ರತಿಪತ್ತಯೇ ಜಗತಃ ಪಿತರೌ ವಂದೇ ಪಾರ್ವತಿ ಪರಮೇಶ್ವರೌ. ಹಿರಣ್ಯಪಾತ್ರಂ ಮದೋ ಪೂರ್ಣಂ ದದಾತಿ ಮಧುಭ್ಯೋ ಸಾನೇತಿ ಏಕದಾ ಬ್ರಾಹ್ಮಣಂ ವರತೆ.
ಎತ್ಕೊಳ್ಳಿ.
ಕರ್ಪೂರದೀಪಂ ದರ್ಶಯಾಮಿ. ನಾನಾವಿಧ ಪರಿಮಳ ಪುಷ್ಪಪತ್ರಾಣಿ ಸಮರ್ಪಯಾಮಿ.
10 ಗಂಟೆ ನೋಡ್ಬೇಕಾದ್ರೆ ಪೇಪರ್ಗೆ ಏನು ಕೊಟ್ಟಿಲ್ಲ, ನೋಡುವ. ಹುಲ್ಲು ಅಲ್ಲಿ ಹುಲ್ಲು ಶ್ರೇಷ್ಠ ಮಾಡಿಕೊಂಡ. ಹೋಗಿ ಮಾಡ್ಕೊ, ಹೋಗಿ ಮಾಡ್ಕೊ, ಹೋಗಿ ಮಾಡ್ಕೊ.
ಫ್ರೆಂಡ್ಸ್, ನೋಡಿದ್ರಲ್ಲ ದೇವಸ್ಥಾನ, ಇದು ಒಂದು ಫೇಮಸ್ ದೇವಸ್ಥಾನ. ಇದು ಮಹಾರಾಜರ ಕಾಲದಿಂದನೂ ಇರುವಂಥ ದೇವಸ್ಥಾನ ಇದು. ನಮ್ಮ ತಾತ ಅಜ್ಜಿ ಕಾಲದಿಂದನೂ ಇದು ಇತ್ತು. ಅವ್ರು ಇಲ್ಲಿಗೆ ಬಂದು ಮನೆಯಲ್ಲಿ ಮೊದಲನೇ ಹಸು ಮೊದಲನೇ ಕರು ಹಾಕಿದ್ರೆ ಅದ್ರ ಗಿಣ್ಣು ಹಾಲನ್ನ ತಂದು ಈ ದೇವರಿಗೆ ಕೊಡ್ತಾ ಇದ್ರು. ಆಮೇಲೆ ಕಜ್ಜಾಯ ಮಾಡಿ, ತುಪ್ಪದ ಕಜ್ಜಾಯ ಮಾಡಿ ದೇವರಿಗೆ ಅರ್ಪಿಸ್ತಾ ಇದ್ರು. ಇದು ಇಲ್ಲಿ ಫೇಮಸ್ ಅದು. ಇದು ದೇವಸ್ಥಾನ ನಂದಿ ಬಸಪ್ಪನ ದೇವಸ್ಥಾನ ಅಂತ. ಯಾವ ಊರ್ರಿ ಇದು? ಚಿಕ್ಕ ಅಂಕನಹಳ್ಳಿ, ಚಿಕ್ಕ ಅಂಕನಹಳ್ಳಿ ದೇವಸ್ಥಾನ ಅಂತ. ನಮ್ಮೂರ ಹತ್ರ. ನಮ್ಮೂರು ಬಂದು ಮದ್ದೂರು, ಕೆಸ್ತೂರು. ನಾವು ಮದ್ದೂರ್ನವರು. ಹಾಗಾಗಿ ಅಲ್ಲಿಂದ ಇಲ್ಲಿಗೆ ಹತ್ರ ಆಗುತ್ತೆ. ನಾವು ಒಂದು ದೇವ್ರ ದರ್ಶನ ಮಾಡ್ತೀವಿ ಇಲ್ಲಿ ಬಂದು. ಇಲ್ಲಿ ತುಂಬ ಸಂಕ್ರಾಂತಿ ಹಬ್ಬದಲ್ಲಲ್ವ ಜಾತ್ರೆ ನಡೆಯೋದು. ಸಂಕ್ರಾಂತಿ ಹಬ್ಬದಲ್ಲಿ ಗ್ರ್ಯಾಂಡಾಗಿ ಹಬ್ಬ ನಡೆಯುತ್ತೆ ಇಲ್ಲಿ, ಜಾತ್ರೆ ಎಲ್ಲ ಆಗುತ್ತೆ. ಯಾವತ್ತಾದರೂ ನಾನು ಕೂಡ ಒಂದ್ಸಲನೂ ಬಂದಿಲ್ಲ ಜಾತ್ರೆಗೆ. ವ್ಲಾಗ್ ಮಾಡೋಕ್ಕೆ, ವಿಡಿಯೋ ಮಾಡೋದಕ್ಕೆ ಅಂತಲೇ ಒಂದ್ಸಲ ಬಂದು ನಾನು ನಿಮಗೆ ಅದನ್ನು ತೋರಿಸ್ತೀನಿ. ತುಂಬ ಗ್ರ್ಯಾಂಡಾಗಿ ಆಗುತ್ತೆ. ಮತ್ತು ಈ ವಿಡಿಯೋ, ಈ ವ್ಲಾಗ್ ಎಲ್ಲ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ. Thank you, bye.